ಈ ರೀತಿಯ ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ಮನೆಯಲ್ಲಿ ಬದುಕ್ತಿದ್ದಂತಹ ತಾಯಿ, ಮಗ ಹಾಗೇನೆ ಪುಟ್ಟ ಮಗಳು. ಮನೆಯ ಒಳಭಾಗಕ್ಕೆ ತಾಯಿ, ಮಗಳು ಹಾಗೇನೆ ಪುಟ್ಟ ಮಗನನ್ನ ಕಳಿಸಿಕೊಡ್ತಕ್ಕಂತಹ ದಿನ ಬಂದಿದೆ. ಪಾಪ ಅವರ ಗಂಡನನ್ನ ಕಳೆದುಕೊಂಡು ಒಂಟಿಯಾಗಿದ್ದಂತಹ ಮನೆಗೆ ಇವತ್ತು ಶಕ್ತಿಯಾಗಿ ನಾವೆಲ್ಲ ಕೂಡ ನಿಲ್ಲಬೇಕು. ಆದ್ರೂ ಕೂಡ ರವೀಣ ಮಾಡ್ತಕ್ಕಂಥ ಕೆಲಸ ಮತ್ತೊಬ್ಬರ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ಇವತ್ತು ನಿನ್ನೆಯಿಂದಲ್ಲ, ಯಾವತ್ತೂ ಮಾಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಮನೆಯನ್ನು ಹಸ್ತಾಂತರಿಸುವಂಥ ಕಾರ್ಯಕ್ರಮವನ್ನು ನಮ್ಮ ರವಿ ಕಕ್ಕೆಪದವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೇನೆ.
ಯಾರೂ ಇಲ್ಲದಿರ್ತಕ್ಕಂಥ ಜೀವಗಳಿಗೆ ನಾವು ಜೊತೆಯಾಗಿದ್ದೇವೆ ಅನ್ನುವಂಥ ರೀತಿಯಲ್ಲಿ ಇಂಥ ಒಂದು ಮಹತ್ ಕಾರ್ಯವನ್ನ ಆ ತಾಯಿಗೆ ಮನೆಯನ್ನ ಹಸ್ತಾಂತರ ಮಾಡುವುದರ ಮೂಲಕ ಆ ತಾಯಿಯ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ರವಿಯಣ್ಣನಿಗೆ ನಾವು ಮಾಡಿದ್ದು ಅಳಿಲು ಸೇವೆ, ಅವ್ರದ್ದು ದೊಡ್ಡ ಸೇವೆ.
ಗಂಡ ಕ್ಯಾನ್ಸರ್ನಿಂದ ಬಲಿಯಾಗಿದ್ರು ಕೂಡ ತಾಯಿಯ ಜೊತೆಗೆ ನಾವೆಲ್ಲ ಸಮಾಜ ಬಂಧುಗಳು ಇದ್ದೇವೆ, ಇನ್ನೂ ಕೂಡ ಮನುಷ್ಯತ್ವ ಅನ್ನುವಂತಹದ್ದು ಜೀವಂತವಾಗಿದೆ ಅನ್ನೋದನ್ನ ಇವತ್ತು ಪ್ರೂವ್ ಮಾಡಿದೆ. ಕೂಲಿ ಅಥವಾ ಬಾಂಬೆಲಿರುವ ಸಂದರ್ಭದಲ್ಲಿ ಬೊಂಡದ ಗಾಡಿಯನ್ನ ತಳ್ಳಿ ಜೀವನವನ್ನ ಮಾಡಿ ರಸ್ತೆಯ ಬದಿಯಲ್ಲಿ ಮಲಗಿ ಜೀವನವನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ರವಿಯಣ್ಣ. ಮತ್ತೊಬ್ಬರು ಆ ರೀತಿಯಲ್ಲಿ ಇದ್ದಾರೆ ಅಂತ ಹೇಳುವಾಗ ಕಣ್ಣೀರು ಬಂದು ಅವರಿಗೆ ಸಹಾಯವನ್ನ ಮಾಡುವಂತಹ ಮನುಷ್ಯತ್ವ ಇರುವ ಕಾರಣದಿಂದ ಇವತ್ತು ಅವರಿಂದ ಎಲ್ಲವೂ ಕೂಡ ದೇವರು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಹಲವಾರು ಮಂದಿಯ ಪಾಲಿಗೆ ಇವತ್ತು ರವಿಯಣ್ಣ ದೇವರಾಗಿದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇನೆ. ಇಲ್ಲಿ ರಿಕ್ಷಾ ಚಾಲನೆಯನ್ನ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿ ಕ್ಯಾನ್ಸರ್ನಿಂದಾಗಿ ತೀರಿ ಹೋಗ್ತಾರೆ. ಮಡದಿ ಹಾಗೇನೆ ಮಗು ಎರಡು ಜನ ಒಂಟಿಯಾಗಿ ಬಿಡ್ತಾರೆ. ಅಂದ್ರೆ ಎರಡು ಜನ ಯಾರೂ ಇಲ್ಲದ ಸ್ಥಿತಿಯಲ್ಲಿರ್ತಾರೆ. ಅವರಿಗೆ 4 ವರ್ಷದಿಂದ ಮನೆಯನ್ನ ಕಟ್ಟಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಫೌಂಡೇಶನ್ ಅನ್ನ ಹಾಕಿ ಅದೇ ಒಂದು ಮನೆಯಲ್ಲಿ, ಅಂದ್ರೆ ಅದರ ಪಕ್ಕದಲ್ಲೇ ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸವನ್ನ ಮಾಡಿರ್ತಾರೆ. ಅಕಾಲಿಕವಾಗಿ ಮರಣವನ್ನು ಹೊಂದಿದ ನಂತರ ಆ ತಾಯಿ ಹಾಗೂ ಮಗುವಿಗೆ ಯಾರೂ ಇಲ್ಲದಂತಹ ರೀತಿಯಲ್ಲಿ ಬದುಕ್ತಾ ಕಣ್ಣೀರಿಡುವಂತಹ ಪರಿಸ್ಥಿತಿ, ಜೀವವೇ ಬೇಡವಂತ ಹೇಳುವಂತಹ ಸಂದರ್ಭದಲ್ಲಿ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆಪದವು ಅವರು ಹಾಗೇನೆ ಹಲವಾರು ಸಂಘ ಸಂಸ್ಥೆಗಳ ಜೊತೆಗೂಡಿ ಹಾಗೇನೆ ಆ ಒಂದು ತಾಯಿಯ ಮನೆಯವರು, ಅಂದ್ರೆ ತವರು ಮನೆಯವರು ಎಲ್ಲ ಜೊತೆಯಾಗಿ ಸೇರಿ ಅವರಿಗೆ ಒಂದು ಮನೆಯನ್ನ ಕಟ್ಟಿಕೊಡುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಅದಕ್ಕಾಗಿ ಇಂತಹ ಸಮಾಜಮುಖಿ ಕಾರ್ಯವನ್ನು ನಿಮಗೆ ತೋರಿಸುವಂತಹ ಪ್ರಯತ್ನಕ್ಕೆ ಬೇಕಾಗಿ ಇವತ್ತು ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇನೆ. ಎಸ್ಪೆಷಲಿ ರವಿ ಕಕ್ಕೆಪದವು ಹಾಗೆ ಅವರ ಪೂರ್ತಿಯಾಗಿರುವಂತಹ ತಂಡಕ್ಕೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಈ ರೀತಿ ನಾನು ಹಿಂದೆ ಒಂದು ಮನೆ ಕಾಣ್ತಾ ಇದೆ ನೋಡಿ. ಈ ರೀತಿಯ ಮನೆಯ ಒಳಭಾಗದಲ್ಲಿ ಸುಮಾರು 11 ಜನ ಬಾಳಿ ಬದುಕ್ತಾ ಇದ್ರು. ಅಷ್ಟು ಸಣ್ಣ ಪುಟ್ಟ ಮನೆ. ಆದರೆ ತನ್ನ ಮಗುವನ್ನು ಹಿಡ್ಕೊಂಡು ಆ ತಾಯಿ ಏನು ಮಾಡೋದು ಅನ್ನುವಂತಹ ಯೋಚನೆಯಲ್ಲಿದ್ದಾಗ ಇಂತಹ ಒಂದು ದೊಡ್ಡ ಕಾರ್ಯದ ಮೂಲಕ ಇವತ್ತು ಮಾದರಿಯಾಗಿದ್ದಾರೆ. ಸೊ ರವಿ ಕಕ್ಕೆಪದವು ಅವರು ಕಟ್ಟಿಕೊಂಡಿರ್ತಕ್ಕಂಥ ಮನೆ ಹೇಗಿದೆ, ಹಾಗೆಯೇ ಮನೆಯನ್ನು ಪಡ್ಕೊಂಡಿರ್ತಕ್ಕಂತಹ ಆ ತಾಯಿಯ ಖುಷಿ ಹೇಗಿದೆ, ಹಾಗೆಯೇ ಯಾರೆಲ್ಲ ಬಂದು ಇದನ್ನು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ಕುಕ್ಕೆಯಲ್ಲಿ ಅತ್ಯಂತ ಅಶಕ್ತವಾಗಿರ್ತಕ್ಕಂಥ ಕುಟುಂಬದಲ್ಲಿ ಜೀವನವನ್ನು ನಡೆಸ್ತಿರ್ತಕ್ಕಂಥ ಒಬ್ಬ ತಾಯಿಗೆ ರವಿ ಅಣ್ಣ, ನಮ್ಮ ರವಿ ಕಕ್ಕೆಪದವು ಅವರು ಎಲ್ಲ ಒಂದು ದಾನಿಗಳ ಸಹಕಾರವನ್ನು ಬಯಸಿಕೊಂಡು ಇವತ್ತು ಬಹಳ ಸುಂದರವಾಗಿರುವಂಥ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸೀನಿಯರ್ CSL PPF Chitrakumar ಅವರು ನಮಗೆ ಬಂದಿದ್ದಾರೆ. ಅವರು ಈ ಒಂದು ಮನೆ ಹಸ್ತಾಂತರವನ್ನು ಮಾಡಿ ರವಿಯಣ್ಣ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯ, ಈ ಸಮಾಜದಲ್ಲಿ ಎಲ್ಲ ಸೇರ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಅವ್ರಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಮನೆಯನ್ನು ಹಸ್ತಾಂತರಿಸುವಂಥ ಕಾರ್ಯಕ್ರಮವನ್ನು ನಮ್ಮ ರವಿ ಕಕ್ಕೆಪದವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೇನೆ. ಈ ಒಂದು ವಿಚಾರದಲ್ಲಿ ಇದೊಂದು ಇನ್ನು ಉಳಿದ ಲೀಜನ್ಗಳಿಗೆ ಇದೊಂದು ಅವರ ಮಾದರಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ ಈ ಸಂದರ್ಭದಲ್ಲಿ.
ಅದರಲ್ಲಿ ಸುಬ್ರಹ್ಮಣ್ಯದಲ್ಲಿರ್ತಕ್ಕಂತಹ ಆಟೋ ಚಾಲಕರು ಅಂತ ಹೇಳಿದ್ರೆ ಕೇವಲ ತಮ್ಮ ಹೊಟ್ಟೆಪಾಡಿಗಾಗಿ ಮಾತ್ರ ದುಡಿತಕ್ಕಂತಹದ್ದಲ್ಲ, ಕಷ್ಟ ಅಂತ ಹೇಳಿ ಬಂದಾಗ ಮತ್ತೊಂದು ಕುಟುಂಬಕ್ಕೆ ಕೂಡ ನೆರವಾಗ್ತಕ್ಕಂಥ ಒಂದು ದೊಡ್ಡ ಮನಸ್ಸು ಸುಬ್ರಹ್ಮಣ್ಯದ ಆಟೋ ಚಾಲಕರಿಗೆ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ಇವತ್ತು ಮತ್ತೊಂದು ಬಾರಿ ನಿರೂಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಸುಬ್ರಹ್ಮಣ್ಯದ ರಿಕ್ಷಾ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾಗಿರುವಂಥ ಮಹೇಶ್ ಅವರಿದ್ದಾರೆ. ಅವರೆಲ್ಲರ ಜೊತೆಯಾಗಿ ಸೇರಿ ಈ ಮನೆಗೆ ಒಂದಷ್ಟು ದೊಡ್ಡ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅವರಿಗೊಂದು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಯಾಕೆ ಈ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತ ತಮಗೆ ಮನಸ್ಸಾಯಿತು ಅಂತ?
ಅಂದರೆ ನಮಗೆ ಪುಟ್ಟಣ್ಣ ಅಂತ ಹೇಳೋರು ಭಾರಿ ಆತ್ಮೀಯರು. ನಮ್ಮ ಜೊತೆನೇ ಆಟೋ ಸ್ಟ್ಯಾಂಡಲ್ಲಿ ನಮ್ಮ ಜೊತೆನೇ ಅಧ್ಯಕ್ಷರಾಗಿದ್ದರು ಅವರು. ಆ ರೀತಿಯಲ್ಲಿ ಎಲ್ಲ ನಮ್ಮ ಚಟುವಟಿಕೆಗಳಲ್ಲಿ ಅವರು ಕೂಡ ಭಾಗವಹಿಸ್ತಾಯಿದ್ರು. ಹಾಗೆ ರವಿಯಣ್ಣ ಕೂಡ ನಮ್ಮ ಹತ್ರ ಬಂದು ಮಾತಾಡಿದ್ವಿ. ಎಲ್ಲ ಜೊತೆ ಸೇರಿ ಮಾತಾಡಿ ನಾವು, ಅವ್ರು ಹೇಳಿದರು ಹೀಗೆ ಹೀಗೆ ನಾವು ಸೇರಿಕೊಂಡು ಮಾಡೋಣ, ಅವರ ಮನೆ ಅರ್ಧದಲ್ಲಿ ಉಂಟು ಆಯಿತು ಅಂತೇಳಿ ನಾವೆಲ್ಲದವರು ಆಟೋದವರು ಮಾತಾಡಿಕೊಂಡು ಸೇರಿ ಮಾಡಿದಂಥ ಕೆಲಸ. ರವಿಯಣ್ಣನಿಗೆ ನಾವು ಮಾಡಿದ್ದು ಅಳಿಲು ಸೇವೆ, ಅವ್ರದ್ದು ದೊಡ್ಡ ಸೇವೆ.
ನಮ್ಮಿಂದ ಆಗುವಂತಹ ಸಹಾಯವನ್ನು ನಾವು ಯಾರಿಗಾದರೂ ಕೊಡ್ತಾ ಇದ್ದೇವೆ. ಅದು ರವಿಯಣ್ಣ ಅದರಲ್ಲೂ ಒಂದು ಹೆಜ್ಜೆ ಮುಂದೆ ನಮ್ಮಿಂದ ಎಲ್ಲ ಏನು ಇದು ಮಾಡಿದರು ಬಂದು ರವಿಯಣ್ಣ ಹೇಳ್ತಾರೆ, ನಾ ಯಾನೊಂಜಿ ಇಂಚಿನ ಬೇಲೆಗೆ ಬಿದ್ದಾರ್ದೆ ನಿಗಳ ಸಹಕಾರ ಬೋರ್ಡು ಅಂತೇಳಿ ನಾವು ಎಲ್ಲರೂ ಅದಕ್ಕೆ ಒಮ್ಮತದಿಂದ ಸಹಾಯವನ್ನು ಮಾಡ್ತಾ ಇದ್ದೇವೆ.
ಎಸ್, ನನ್ನ ಜೊತೆಗೆ ರವಿ ಕಕ್ಕೆಪದ ಅವರು ಇದ್ದಾರೆ. ಅವರ ಸಾಮಾಜಿಕ ಕಾರ್ಯಗಳಿಂದಲೇ ನಾನು ಒಂದಷ್ಟು ಉತ್ತೇಜನಗೊಂಡು ಅದಕ್ಕಾಗಿ ಇವತ್ತು ಇಲ್ಲಿಗೆ ಬಂದು ನಾನು ವಿಡಿಯೋವನ್ನು ಮಾಡ್ತಿರ್ತಕ್ಕಂಥದ್ದು. ಸಾಕಷ್ಟು ಮಾಧ್ಯಮಗಳೆಲ್ಲ ಇದೆ, ಆದರೂ ಕೂಡ ರವೀಣ ಮಾಡ್ತಕ್ಕಂಥ ಕೆಲಸ ಮತ್ತೊಬ್ಬರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸವನ್ನು ಇವತ್ತು ನಿನ್ನೆಯಿಂದಲ್ಲ ಯಾವತ್ತೂ ಮಾಡ್ತಾ ಇದ್ದಾರೆ ಅವರು. ಇವತ್ತು ಅವರು ಮಾಡಿರುವಂಥ ಸಾಮಾಜಿಕ ಕಾರ್ಯಗಳಿಗೆ ಮತ್ತೊಂದು ಗರಿ ಎಂಬಂತೆ ಒಬ್ಬರು ತಾಯಿಗೆ, ಯಾರೂ ಇಲ್ಲದಂತಹ ತಾಯಿಗೆ ಒಂದು ಮನೆಯ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಸಮಾಜದಲ್ಲಿ ಬಾಳಿ ಬದುಕಬೇಕು, ಅವರ ಮಕ್ಕಳು ಕೂಡ ಒಂದು ಒಳ್ಳೆಯ ಭವಿಷ್ಯವನ್ನು ಪಡಿಬೇಕು ಅಂತ ಹೇಳುವ ಕಾರಣದಿಂದ ಆ ಸುಬ್ರಹ್ಮಣ್ಯೇಶ್ವರ, ನಾವು ನಂಬತಕ್ಕಂಥ ದೈವದೇವರು, ಈ ಸ್ಥಳ ಸಾನ್ನಿಧ್ಯದ ದೈವದೇವರು ರವೀಣನಿಗೆ ಸದಾಕಾಲ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಡಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ಹಾಗೆಯೇ ಈ ಒಂದು ವಿಚಾರವಾಗಿ ರವಿಯಣ್ಣ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ, ಅವರ ಜೀವನದ ಒಂದಷ್ಟು ಕಥೆಯನ್ನು ನಾನು ಕೂಡ ಮಾಡಿದೆ ನಮ್ಮ ಚಾನೆಲ್ನಲ್ಲಿ. ಬಹಳಷ್ಟು ಕಷ್ಟ, ಕೂಲಿ ಅಥವಾ ಬಾಂಬೆಲಿರುವ ಸಂದರ್ಭದಲ್ಲಿ ಬೊಂಡದ ಗಾಡಿಯನ್ನ ತಳ್ಳಿ ಜೀವನವನ್ನ ಮಾಡಿ ರಸ್ತೆಯ ಬದಿಯಲ್ಲಿ ಮಲಗಿ ಜೀವನವನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ರವಿಯಣ್ಣ. ಮತ್ತೊಬ್ಬರು ಆ ರೀತಿಯಲ್ಲಿ ಇದ್ದಾರೆ ಅಂತ ಹೇಳುವಾಗ ಕಣ್ಣೀರು ಬಂದು ಅವರಿಗೆ ಸಹಾಯವನ್ನ ಮಾಡುವಂಥ ಮನುಷ್ಯತ್ವ ಇರುವ ಕಾರಣದಿಂದ ಇವತ್ತು ಅವರಿಂದ ಎಲ್ಲವೂ ಕೂಡ ದೇವರು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಹಲವಾರು ಮಂದಿಯ ಪಾಲಿಗೆ ಇವತ್ತು ರವಿಯಣ್ಣ ದೇವರಾಗಿದ್ದಾರೆ. ಅದಕ್ಕಾಗಿ ಅಂತಹ ಒಂದು ಅದ್ಭುತವಾದ ವ್ಯಕ್ತಿಯನ್ನ ಇವತ್ತು ಮಾತಾಡಿಸಿದ್ದಾರೆ. ಯಾಕೆ ರವಿಯಣ್ಣ ಈ ತಾಯಿಗೆ ಮನೆಯನ್ನ ಕಟ್ಟಿಕೊಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂತು ಅಂತ?
ನಾನು ಸ್ಥಳದ ಸುಬ್ರಹ್ಮಣ್ಯ ದೇವರನ್ನು ಅಂದರೆ ನಾನು ಸಹ ತುಂಬ ಕಷ್ಟದಲ್ಲಿದ್ದೆ ಮೊದಲು. ಹಾಗೆ ನನಗೆ ಪಾಪ ಪುಟ್ಟಣ್ಣವರು ನಮ್ಮ ಒಂದು ಎಲ್ಲಿ ನೋಡಿದರು ರವಿಯಣ್ಣ ಅಂತೇಳಿ ಎರಡು ಕೈ ಮುಗಿದ ಮಟ್ಟಿಗೆ ಯಾವತ್ತೂ ಭಾಳ ಒಂದು ಆತ್ಮೀಯರಾಗಿದ್ದರು. ಹಾಗೆ ನಾನು ಅವರು ಆ ದಿನ ಡೆತ್ ಆ ದಿನ ನಾನು ಇಲ್ಲಿ ಬರುವಾಗ ಹೀಗೆ ನೋಡುವಾಗ ಖಾಲಿ ಒಂದು ಲಿಂಟಲ್ ಲೆವೆಲ್ ಕಲ್ಲು ಕಟ್ಟಿ ಆಗಿತ್ತು. ಇದನ್ನು ನೋಡುವಾಗ ನನಗೆ ಅಂದರೆ ಎಲ್ಲ ಒಂದು 4 ವರ್ಷ ಆಗಿತ್ತು. ಆದರೂ ಅವರ ಮನಸ್ಸಲ್ಲಿತ್ತಂತೆ ನಾನು ರವಿಯಣ್ಣೊಟ್ಟಿಗೆ ಹೇಳಬೇಕಂತ ಹೇಳಿ ಏನೋ ಒಂದು ಮನಸ್ಸಲ್ಲಿತ್ತಂತೆ. ಆವಾಗ ಅದು ಆ ವಿಷಯ ನನಗೆ ತಿಳಿಯಿತು. ಆವಾಗ ನಾನು ನಮ್ಮ ಗೌರವದಂಥ ಉಮೇಶಣ್ಣ ಹಾಗೂ ಮತ್ತು ನಮ್ಮ ಆಟೋ ಚಾಲಕ ಸಂಘದ ಎಲ್ಲರ ಸದಸ್ಯರ ಹತ್ರ ನಾನು ಮಾತಾಡುವಾಗ, ರವಿಯಣ್ಣ ನೀವು ಮಾಡಿ ಹೋಗುವ, ನಾವೆಲ್ಲ ಇದ್ದೇವೆ ಅಂತ. ಆದರೂ ಅವರೆಲ್ಲ ಒಂದು ಅವರ ಸಂಘಟನೆಯಿಂದ ಒಂದು 65,000 ರೂಪಾಯಿ ಕಲೆಕ್ಟ್ ಮಾಡಿ ಅವರ ಅಕೌಂಟಿಗೆ ಅವರು ಹಾಕಿದ್ದಾರೆ. ಅದರ ನಂತರ ನಾನು ಈ ಕೆಲಸ ಮಾಡುವಾಗ ಈ ಮನೆಯವರ ಈ ಅಕ್ಕ ಅವರ ತಂದೆ ಬಂದು ಈ ಒಂದು ಮನೆ ಮಾಡುವಾಗ ನಾನು 2 ರೂಮ್ ಮಾತ್ರ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದೆ. ಆವಾಗ ಹೇಳಿದರು, ರವಣ್ಣ ನೀವೊಂದು ಸಿಟೌಟ್ ಸಹ ನಮಗೆ ಮಾಡಿಕೊಡಿ, ನಮ್ಮಿಂದ ಆಗುವ ಸಪೋರ್ಟ್ ನಾವು ಮಾಡ್ತೇವೆ ಅಂತ ಹೇಳಿದರು. ಹಾಗೆ ಅವ್ರು ಏನು ಹೇಳಿದ್ದಾರೆ ಅದೇ ಥರ ನನಗೆ ಅದನ್ನು ಸಪೋರ್ಟ್ ಮಾಡಿದ್ದಾರೆ. ಅಷ್ಟು ಒಂದು ಭಾಗ ಒಂದು ಸಾಧಾರಣ ಒಂದು 4.5 ಲಕ್ಷದ ಬಜೆಟ್ ಅಷ್ಟು, ಅಂದರೆ ಟೋಟಲ್ ಆಗಿ ಒಂದು 7.5 ಲಕ್ಷ ಆಗಿದೆ. ಒಂದು 3.5 ಲಕ್ಷ ಬಜೆಟ್ ಅವರದ್ದು, ಯಾರ್ದು ಮನೆಯವರದ್ದು. ಯಾಕೆಂದರೆ ನಾನು ಅದನ್ನು ಹೇಳಲಿಕ್ಕೆ, ಯಾಕೆಂದರೆ ನಾನೇ ಹಾಕಿದ್ದನ್ನು ನಾನು ಹೇಳುವುದಿಲ್ಲ. ಯಾಕೆಂದರೆ ನಾನು ಅವರ ಒಂದು ಕಷ್ಟವನ್ನು ನೋಡಿ ಅಂದರೆ ನಾನು ಸಹ ಅದೇ ರೀತಿ ಇದ್ದ ಕಾರಣ ನಾನು ಅದನ್ನು ಮಾಡಲಿಕ್ಕೆ ಬಂದವನು. ಮತ್ತು ನನ್ನೊಂದು ಉದ್ದೇಶ ನಾನು ಮಾಡುವಂಥ ಈ ನೀವೀಗ ಏನು ಪ್ರಚಾರ ಇದು ಬಂದಿರಾ, ಯಾರು ನಮ್ಮೊಟ್ಟಿಗೆ ದೊಡ್ಡ ಜನಗಳಿದ್ದೀರಾ, ಇಂಥ ಒಂದು ಬಡ ಕುಟುಂಬಕ್ಕೆ ಕಣ್ಣಾರಿಸಬೇಕು. ಅದನ್ನು ನಾನು ಎಲ್ಲರೊಟ್ಟಿಗೆ ಅವತ್ತಿಂದ ಇವತ್ತುವರೆಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ತುಂಬ ಬಡ ಕಷ್ಟದಲ್ಲಿದ್ದವರು ತುಂಬ ಜನ ಇದ್ದಾರೆ. ಹಾಗೆ ಅಂಥವರಿಗೆ ನಾವು ಎಲ್ಲ ಯಾರು ಆಸ್ತಿಯನ್ನು ಮಾಡಿಟ್ಟು ಏನು ಮಾಡಲಿಕ್ಕಿಲ್ಲ, ಎಲ್ಲ ಒಂದು ಬಳ್ಳ ಬಂದರೆ ಎಲ್ಲ ಹೋಗ್ತಾ ಅಂಥ ಪರಿಸ್ಥಿತಿಯಲ್ಲಿರೋ ನಾವು ಯಾರು ನಿಜವಾಗಲೂ ಒಂದು ಕಷ್ಟದಲ್ಲಿದ್ದಾರ ಅಂಥವರಿಗೆ ಒಂದು ಹೆಲ್ಪ್ ಆಗಬೇಕಂತೇಳಿ ನಾನು ಎಲ್ಲರ ನಮ್ಮ ಇವತ್ತು ಸೀನಿಯರ್ ಚೇಂಬರ್ನ ಗೌರವ ಅಧ್ಯಕ್ಷರು ಬಂದಿದ್ದರು, ಅವರ ಕೈಯಲ್ಲಿ ನಾನು ಉದ್ಘಾಟನೆ ಮಾಡಬೇಕಂತೇಳಿ ಇದ್ದೆ. ನನಗೆ ಅದು ನನಗೆ ಭಾಳ ಒಂದು ಖುಷಿ ಆಯ್ತು ಸರ್. ಹಾಗೆ ನಮ್ಮ ಸೀನಿಯರ್ ಚೇಂಬರ್ನ ರಾಷ್ಟ್ರೀಯ ಉಪಾಧ್ಯಕ್ಷರು ಅವರು ಕಿಶೋರಣ್ಣ ಇದ್ದಾರೆ. ಹಾಗೆ ನಮ್ಮ ಸುಕುಮಾರ್ MB sir ಎಲ್ಲ ನಾವೆಲ್ಲ ಕರೆದ ಕೂಡಲೇ ಭಾಳ ಪ್ರೀತಿಯಲ್ಲಿ ಬಂದಿದ್ದಾರೆ. ಹಾಗೆ ನಾನು ಇಲ್ಲಿ ಒಂದು ಕೆಲಸ ಮಾಡುವಾಗ ನಮ್ಮ ಚಂದ್ರಶೇಖರ್ ನಾಯರ್ ಅವರು ಇಲ್ಲಿ ನಾನು ಅವ್ರು ಕರ್ಕೊಬಂದೆ. ಆವಾಗ ಅವ್ರು ಹೇಳಿದರು, ರವಿಯಣ್ಣ ನಮ್ಮ ಲೋಟ್ರಿ ವತಿಯಿಂದ ಟಾಯ್ಲೆಟ್ ಬಾತ್ರೂಮ್ಗೆ ಏನು ಖರ್ಚಾಗ್ತದೆ ಅದನ್ನು ನಾನು ಕೊಡ್ತೇನೆ ಅಂತೇಳಿ ಅವರು ಕೊಟ್ಟಿದ್ದಾರೆ. ಮತ್ತೊಬ್ಬರು ವಾರ್ಡ್ರೂಪ್ ಕೆಲಸ ಮಾಡುವಂಥ ಒಬ್ಬರು ಸುಳ್ಯದವರು, ಅವರು ನನ್ನೊಟ್ಟಿಗೆ ಬಂದು ಇದು ಇಲ್ಲಿ ಮನೆ ನೋಡುವಾಗ ಅವ್ರು ಹೇಳಿದರು, ಇದಕ್ಕೊಂದು ಅಸ್ತ್ರ ಒಳೆ 40,000 ಅಂದ ಆಗ್ತದೆ, ಅದು ನಾನು ಕೊಡ್ತೇನೆ ಅಂತೇಳಿ ಅವರು ಸಹ ಒಂದು ಅಸ್ತ್ರ ಒಳೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಸಹ ನಮ್ಮೆಲ್ಲರ ಸಂಘ ಪರವಾಗಿ ಅವರಿಗೆ ಸಹ Thanks ಹೇಳಲಿಕ್ಕೆ ಖುಷಿ ಪಡ್ತೇನೆ ಸರ್.
ಒಳ್ಳೇದಾಗ್ಲಿ ರವಿಯಣ್ಣ, ಇನ್ನಷ್ಟು ನಿಮ್ಮಿಂದ ಸಮಾಜಮುಖಿ ಕಾರ್ಯಗಳು ಆಗಲಿ, ನಿಮಗೂ ಆ ದೇವರು ಎಲ್ಲ ಜನರ ಆಶೀರ್ವಾದ ಇರಲಿ. ಇಂಥ ಒಳ್ಳೆ ಕೆಲಸ ಮಾಡಿದಾಗ ಸದಾಕಾಲ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಒಂದು ಆರೋಗ್ಯವು ಕೂಡ ಒಳ್ಳೆಯದಾಗಿರಲಿ, ನಿಮ್ಮ ಮನೆಯವರಿಗೆ ಮಕ್ಕಳಿಗೆ ಕೂಡ ಒಳ್ಳೆಯ ಭವಿಷ್ಯ ಆರೋಗ್ಯ ಸಿಗಲಿ ಅಂತ ಹೇಳಿಕೊಳ್ತಾ ನನ್ನ ಜೊತೆ ಮಾತಾಡಿ ಇಂಥ ಒಂದು ಒಳ್ಳೆ ಕಾರ್ಯವನ್ನು ಮಾಡಿರೋದಕ್ಕೆ ಧನ್ಯವಾದ. Thank you ನಿಮಗೆ. ನನ್ನ ಜೊತೆಗೆ ಈ ಮನೆಯ ತಾಯಿ ಇದ್ದಾರೆ. ಆ ತಾಯಿಗೆ ನಾವೆಲ್ಲ ಸಹಕಾರವನ್ನು ಕೊಡಬೇಕು. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಅವರ ಮಗನನ್ನು ಬೆಳೆಸುವುದಕ್ಕೆ ಆ ದೈವಿಕ ಶಕ್ತಿಗಳ ಆಶೀರ್ವಾದ ಆ ತಾಯಿಯ ಮೇಲೆ, ಆ ಮಗುವಿನ ಮೇಲೆ ಇರಬೇಕು. ಇಲ್ಲಿರುವಂಥ ಸುಬ್ರಹ್ಮಣ್ಯದಲ್ಲಿ ಸಾಕಷ್ಟು ಮಂದಿ ವ್ಯಾಪಾರ, ವ್ಯವಹಾರ, ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಆ ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ಎಲ್ಲರೂ ಕೂಡ ಇಲ್ಲಿ ಬಂದು ದುಡಿಮೆಯನ್ನು ಮಾಡ್ತಿರುವಂಥದ್ದು. ಏನು ಹಣ ಸಿಗ್ತದೆ ಅವರಿಗೆ, ಅದರ ಲಾಭಾಂಶದಲ್ಲಿ ಈ ರೀತಿಯ ಸಮಾಜ ಸೇವೆಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸುಬ್ರಹ್ಮಣ್ಯದಲ್ಲಿ ನಿಜವಾದ ಸುಬ್ರಹ್ಮಣ್ಯರನ್ನು ನಾವು ಕಾಣ್ತಾ ಇದ್ದೇವೆ. ಆ ದೈವಿಕವಾಗಿರುವಂಥ ಶಕ್ತಿಯನ್ನು ಹೊಂದಿರುವ ಮನುಷ್ಯರನ್ನು ಕಾಣ್ತಾ ಇದ್ದೇವೆ. ಆ ಮುಖೇನವಾಗಿ ಈ ತಾಯಿ ಕಷ್ಟದಲ್ಲಿರುವಾಗ ಕೇವಲ ಒಂದು ಫೌಂಡೇಶನ್ನಲ್ಲಿ 4 ವರ್ಷದಲ್ಲಿ ಇದ್ದಂತಹ ಮನೆಯನ್ನ ಕಂಪ್ಲೀಟ್ ಮಾಡಿ ಇವತ್ತು ಗೃಹ ಪ್ರವೇಶ ಕೂಡ ಆಗಿದೆ. ಅವರು ಮಾತಾಡಿಸತಕ್ಕಂತಹ ಸಿಚುವೇಶನಲ್ಲಿ ಇವಾಗಿಲ್ಲ. ಪಾಪ ಅವರ ಗಂಡನನ್ನು ಕಳೆದುಕೊಂಡು ಒಂಟಿಯಾಗಿದ್ದಂತಹ ಮನೆಗೆ ಇವತ್ತು ಶಕ್ತಿಯಾಗಿ ನಾವೆಲ್ಲ ಕೂಡ ನಿಲ್ಲಬೇಕು. ಆ ದೈವಿಕ ಶಕ್ತಿ ಇರಬೇಕು. ಅಮ್ಮ, ಇನಿ ಇವತ್ತು ಒಂದು ಮನೆ ನಿರ್ಮಾಣ ಆಗಿದೆ, ಕನಸಿನ ಮನೆ. ನಿಮ್ಮ ಗಂಡ ಇರುವ ಸಂದರ್ಭದಲ್ಲಿ ಮನೆ ಆಗಬೇಕು ಅಂತ ಯೋಚನೆಯಲ್ಲಿದ್ದರು, ಪಾಪ ಆಗಲಿಲ್ಲ. ಆದರೆ ದೇವರ ಮುಖಾಂತರವಾಗಿ ಎಲ್ಲರೂ ಬಂದು ನಿಮಗೆ ಮಾಡಿಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಮತ್ತೆ ಎಷ್ಟು ಧನ್ಯವಾದ ಹೇಳ್ತೀರಾ ಅಂತ?
ತುಂಬ ಖುಷಿ ಆಗ್ತದೆ ಸರ್.
ಓಕೆ.
ಅವರು ಸುಬ್ರಹ್ಮಣ್ಯ ದೇವರ ಸೇವೆ ಮಾಡ್ತಾ ಇದ್ರು ಅವರು ಸರ್.
ಓಕೆ, ನೀವೀಗ ಫಸ್ಟಿಗೆ ಮನೆ ಯಾವ ಹಂತದಲ್ಲಿ ಇತ್ತು?
ಲಿಂಟಲ್ ಲೆವೆಲ್.
ಲಿಂಟಲ್ ಲೆವೆಲ್ ಇತ್ತು. ಸುಮಾರು 4 ವರ್ಷ ಹಾಗೆ ಇತ್ತು.
ಹೌದು.
ಅಲ್ವಾ? ಇವತ್ತು ಖುಷಿಯಾಗಿದ್ದೀರಿ?
ಇದು ಖುಷಿಯಾಗಿದೆ.
ಅಲ್ವಾ? ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಅವರು ದೇವರ ಇದರಲ್ಲಿ ಬಂದ ರವಿಯನ್ನು ನಮಗೆ ಅಷ್ಟು ಮಾಡಿಕೊಟ್ಟಿದ್ದಾರೆ ಸರ್.
ಅಲ್ವಾ? ಓಕೆ, ಈ ತಾಯಿ ಇವತ್ತೇ ಅಳು ಕೊನೆ ಆಗಬೇಕು. ಇನ್ನು ಮುಂದೆ ಯಾವತ್ತೂ ಕೂಡ ಖುಷಿಯ ಜೀವನ ಅವರಿಗೆ ಇರಬೇಕು ಅಂತ ನಾವೆಲ್ಲ ಕೂಡ ದೇವರ ಜೊತೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ವಿಡಿಯೋದಲ್ಲಿ ಅಳಿಸ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ. ಇಂತಹ ಕಷ್ಟದಲ್ಲಿದ್ದಾಗ ನಾವೆಲ್ಲ ಕೂಡ ಅವರ ಜೊತೆಗೆ ನಿಲ್ಲೋಣ. ಇವತ್ತು ಗೃಹ ಪ್ರವೇಶ ಆಗಿ ಹೋಗೋದಲ್ಲ, ನಂತರವೂ ಅವರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಾವೆಲ್ಲ ನಿಲ್ಲೋಣ. ಆ ಮಗುವಿಗೂ ಒಳ್ಳೆ ಭವಿಷ್ಯ ಸಿಗಲಿ. ನೀವು ಕೂಡ ಈ ಮನೆಯಲ್ಲಿ ಒಳ್ಳೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ಧನ್ಯವಾದ ನಿಮಗೆ. Thank you.
Thanks.
ಚೆನ್ನಾಗಿರ್ತಕ್ಕಂತಹ ಮನೆ. ಬನ್ನಿ, ಆ ಮನೆ ಒಳಗೊಮ್ಮೆ ಹೋಗಿ ಬರುವ, ಹೇಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಫೌಂಡೇಶನ್ನಿಂದ ಲಿಂಟಲ್ವರೆಗೆ ಸುಮಾರು 4 ವರ್ಷ ಹಾಗೆ ಇತ್ತಂತೆ. ಪಾಪ ನಂತರ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಮನೆಯಲ್ಲಿ ಬಾಳಿ ಬದುಕಬೇಕು ಅಂತ ಹೇಳ್ತಕ್ಕಂತಹ ಗಂಡ ಇದ್ದಾಗ ಅವರೇ ಕೊನೆಗೆ ತೀರಿ ಹೋದರು. ಬಟ್ ಆ ತಾಯಿಯನ್ನು ಯಾರು ಕೈ ಬಿಡಲಿಲ್ಲ. ಹಾಗಿರುವಾಗ ಮನೆ ಹೇಗಿದೆ ನೋಡುವ. ಹೊಸದಾಗಿ ನಿರ್ಮಾಣಗೊಂಡಿರುವಂತಹ ಮನೆ ಇದು. ಸಿಟ್ಔಟ್ ಫ್ರಂಟ್ ಬಂದಾಗ ಸಿಟ್ಔಟ್, ಹಾಗೆಯೇ ವಿದ್ಯುತ್ ಶಕ್ತಿ ವ್ಯವಸ್ಥೆ ಎಲ್ಲ ಭಾಳ ಕ್ಲಿಯರಾಗಿ ಮಾಡಿಕೊಟ್ಟಿದ್ದಾರೆ. ಇಷ್ಟು ಸಿಟ್ಔಟ್ ಸ್ಪೇಸ್ ಇದೆ. ಅನಂತರ ಒಳಗೆ ಹೋದಾಗ ಅಲ್ಲಿ ನೋಡಿ ಡೋರ್. ನಂತರ ಇದೊಂದು ಸಣ್ಣ ಹಾಲ್ ಇದೆ. ಇಲ್ಲಿ ಒಂದು ಬೆಡ್ರೂಮ್ ಇದೆ. ಸೊ ಪೇಂಟಿಂಗ್ ಕೆಲಸ ಎಲ್ಲ ಬಹಳ ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ವ್ಯವಸ್ಥೆಗಳು. ಇದಾದ ನಂತರ ಈ ರೂಮ್ ಆಯಿತಾ. ಇದರ ಪಕ್ಕದಲ್ಲೇ ಮತ್ತೊಂದು ಬೆಡ್ರೂಮ್ ಇದೆ ನೋಡಿ. ಎರಡನೇ ಬೆಡ್ರೂಮ್. ಮಗಳು ಹಾಗೇನೆ ಮಗ ಇಬ್ಬರು ಇದ್ದಾರೆ. ಇದೊಂದು ಬೆಡ್ರೂಮ್ ಆಯಿತಾ. ಇದರ ಎದುರು ಸೈಡಲ್ಲಿ ಏನಿದೆ ಅಂತ ಹೇಳಿದ್ರೆ ಇಲ್ಲಿ ಕಿಚನ್ ಇದೆ ನೋಡಿ. ಸೊ ಕಿಚನ್ ವ್ಯವಸ್ಥೆ. ಇಲ್ಲಿಗೆ ಅಸ್ತ್ರ ಒಲೆ. ಈ ಅಸ್ತ್ರ ಒಲೆ ಒಬ್ರು ಸ್ಪಾನ್ಸರ್ ಮಾಡಿದ್ದಾರೆ. ಅಂದ್ರೆ ಸುಮಾರು 40,000 ವೆಚ್ಚ ಅಂತ ಹೇಳ್ತಾರಲ್ಲ ಕೃಷ್ಣ, 40,000, 40,000 ವೆಚ್ಚದಲ್ಲಿ ಅಸ್ತ್ರವಲೆಯನ್ನು ಕೂಡ ಕೊಟ್ಟಿದ್ದಾರೆ. ಒಳ್ಳೆ ವ್ಯವಸ್ಥೆ. ಇಲ್ಲಿ ಬೇಸಿನ್ ನೋಡಿ. ಹಾಗೆಯೇ ಇವರಿಗೆ ಇನ್ನಷ್ಟು ಸ್ಪಾನ್ಸರ್ಗಳು ಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಮನೆಯ ಹೊರಭಾಗದಲ್ಲಿ ನೋಡಬಹುದು. ಟಾಯ್ಲೆಟ್ ಬಾತ್ರೂಮ್ ಸಪ್ರೇಟ್ ಆಗಿದೆ. ಟಾಯ್ಲೆಟ್ ಬಾತ್ರೂಮ್ ಎರಡು ಸಪ್ರೇಟ್ ಆಗಿದೆ. ಹಾಗೆ ಇದೆಲ್ಲ ಕೂಡ ಹೊರಭಾಗ ನೋಡಿ. ಇಲ್ಲಿದ್ದಂತಹ ಈ ರೀತಿಯ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ರು. ಎಸ್, ಇದೆಲ್ಲ ಕೂಡ ಇವತ್ತು ಚಂದ್ರಾವತಿ ಅವರ ಮನೆಯ ಗೃಹ ಪ್ರವೇಶಕ್ಕೆ ಬಂದಿರುವಂತಹ ಬಂಧುಗಳು, ದೊಡ್ಡ ದೊಡ್ಡ ಶಕ್ತಿಗಳು ನಮ್ಮ ಜೊತೆಗಿದ್ದಾರೆ. ಇವರಿಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ರವೀಣನ ಸಮಾಜ ಕಾರ್ಯ ಇನ್ನಷ್ಟು ಮುಂದುವರಿಲಿ. ಇದಕ್ಕೆ ಕಿಂಚಿತ್ತು ಸಹಕಾರವನ್ನು ಕೊಟ್ಟಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಸ್ಥಳ ಸಾನ್ನಿಧ್ಯದ ಹಾಗೆಯೇ ಸ್ಥಳ ಸಾನ್ನಿಧ್ಯದ ದೈವಿಕ ಶಕ್ತಿಗಳು, ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಸದಾಕಾಲ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವರಿಗೆ ಮುಂದೆಯೂ ಸಹಕಾರವನ್ನು ಕೊಡಿ. ಇವರ ಜೀವನದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಎಲ್ಲರೂ ಜೊತೆಯಾಗಿ ನಿಂತು ಸಹಕಾರವನ್ನು ಕೊಡೋಣ ಅಂತ ಹೇಳಿಕೊಳ್ತಾ ಪ್ರತಿಯೊಬ್ಬರಿಗೂ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದದೊಂದಿಗೆ ಇನ್ನಷ್ಟು ಸಮಾಜಮುಖಿ ಕಾರ್ಯ ಮಾಡೋದಕ್ಕೆ ರವೀಣನಿಗೆ ಶಕ್ತಿ ಸಿಗಲಿ. Thank you. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಎಲ್ರಿಗೂ.